ನಿನ್ನ ಇವತ್ತ ನಿನ್ನ ನೋಡ, ನಿನ್ನ ಕೈಕಾಲು ಮುರಿದು ಹೊರಗೆ ಹಾಕ್ಲಿಲ್ಲ ಅಂದ್ರೆ ಮತ್ತೆ ನನ್ನ ಹೆಸರು ರಂಗಣ್ಣ ಅಲ್ಲಿ ನೀನ್ ಇವತ್ತ.
ಅಯ್ಯಯ್ಯ, ಏನ್ ಮಾತಾಡ್ತೀಯಪ್ಪ? ಕೈ ಕಾಲ್ ಮುರಿತಾನಂತ. ಅಯ್ಯ, ಬಾರಿ ಮಾತಾಡ್ತಿ ಬಿಡ್ ನೀನು. ಆಕಿ ಕೈ ಕಾಲ್ ಮುರಿದ್ ನೀ ಏನ್ ಮಾಡ್ತಿ? ಮಾತೆತ್ತಿರ್ ಸಾಕು, ಕೈ ಮುರಿತೇನೆ ಕಾಲ್ ಮುರಿತೇನೆ ಅಂದಷ್ಟು ಸುಲಭ ಮಾಡಿ ಅದನ್ನ. ಹಂಗ ಮಾತಿಗಟ್ಟ ಆಕಿ ಕೈ ಕಾಲ್ ಮುರಿದೆ ಅಂದ್ರ ತಿಂತೀನಿ ಹೊಟ್ಟಿ ಕೂಳು. ಹಾ, ಅದನ್ನ ಹೇಳ ಪಾರಕ್ಕ, ತಿಂದ ಬಿಡ್ತಾನ ನೀವು ಹೊಟ್ಟಿ ಕೂಳು. ನನ್ನ ಕೈ ಕಾಲ್ ಮುರಿದ್ರೆ ಇವ ಜೀವನ ಮಾಡ್ಯಾನ. ಒಂದ್ ಬಾಟ್ಲಿ ಕುಡಿದ್ರೆ ನೆಟ್ಗ ನಿಂದ್ರಾಕ್ ಬರುದಿಲ್ಲ ಇವಂಗ. ಇವ ದುಡ್ಡು ತಿಂತಾನು, ದುಡಿಯಾಕೆನ ನಾ ಒಬ್ಬಕ್ಕೆ ನಾ ಇದ್ದಲ್ಲೇ ಬದಿಕ್ಯಾನ ಇವ. ಏನ ಇವ ಏನ್ ಸಾಕಾಗಿ ಹೋಗೈತ್ ನೋಡ ಪಾರಕ್ಕ ಇವನ್ ಕೈಯಾಗ ನನಗ. ಅಲ್ಲ, ನಿನ್ಗೇನ್ ಕೆಟ್ಟದ್ದು ಹೇಳಕತ್ತಾಳನ ಆಕೆ? ಸುಮ್ ಸುಮ್ನೆ ಎದಕ್ ಸಾಲ ಮಾಡ್ತಿ ಅಂತ ಕೇಳಾಕತ್ತಾಳಕಿ. ಆಕಿಗೆ ಹೆಂಗ್ ಬೇಕಾದಂಗ ಮಾತಾಡಿ ಹೊಡಿತೀಯಲ್ಲ ನೀನು. ಅಲ್ಲ ರಂಗಣ್ಣ, ಎದಕ್ ಸಾಲ ಮಾಡ್ಕೊಂಡ್ ಅಡ್ಡಾಡ್ತೀಯಪ್ಪ? ಪಾಪಕ್ಕೆ ಎಲ್ಲಿಂದ ಹರಿಬೇಕು? ಏನ್ ದುಡಿತಿಪ್ಪ ನೀನು ಹರಿತಿ ಸಾಲ ಅನ್ನಕ? ನೀನು ದುಡಿಯಾಕ್ನು ಹೋಗುದಿಲ್ಲ, ಕುಡ್ಕೊಂತ ಅಡ್ಡಾಡ್ತಿ. ಆಕಿ ರೊಕ್ಕನ ತಗೊಂಡ ಕುಡ್ಕುಡ್ದ ಅಡ್ಡಾಡ್ತಿ ನೀನ್ ಪಾಪ. ಆಕಿ ಎಲ್ಲಿಂದ ಹರಿಬೇಕಪ್ಪ ಸಾಲ ನಿನಗ? ಕೊಡಾರೇನ್ ಪಾರಗಡ ಕೊಡ್ತಾರ ಸಾಲ ಹಿಂದಾಗಡೆ? ಇಸ್ಕೊಳ್ಳೋ ಮುಂದೆ ಹೆಂಗ್ ಮಾತಾಡ್ತಾರ ನೋಡಿ ಏನವ್ರು ಹೆಂಗ್ ಮಾಡ್ತಾರ? ಬಡ್ಡಿ ಬಡ್ಡಿ ಹಚ್ಚಿಟ್ಟಿರ್ತಾರಲ್ಲಿ, ಎಲ್ಲಿಂದ ಕೊಡ್ಬೇಕಾಕಿ ಸಾಲಾನ?
ಪಾರಕ್ಕಾರ ಕಲ್ಲವಕ್ಕಾರ, ನಾನು ಏನಾರ ಮಾಡ್ತೇನ್ರಿ, ನಿಮಗೆ ಯಾಕೆ ಬೇಕ್ರಿ ಅದು? ನಮ್ಮ ಮನಿಗೆ ಯಾಕೆ ಹಿರಿತನ ಹೇಳಕ್ ಬಂದಿರಿ ನೀವು? ನಾ ಏನು ಕರ್ದಿದ್ನೇನ್ರಿ ನಿಮ್ಮನ್ನ ಹಿರಿತನ ಹೇಳಕ್ ಬರ್ರಿ ಅಂತೇಳಿ? ನಿಮ್ಮ ಮನಿದ್ ಎಷ್ಟೈತಿ ಎಷ್ಟು ನೋಡ್ಕೊರಿ ನೀವು. ನೀವ್ ಯಾರ್ರಿ ನಮಗೆ ಹೇಳಾಕ? ನಮ್ಮಿಬ್ರದು ಗಂಡ ಹೆಂಡತಿ ಜಗಳ, ನಾವ್ ಏನಾರ ಮಾಡ್ಕೋತೇವಿ. ಹೊಡೆದಾಡ್ಯಾರ ಹೊಡೆದಾಡ್ಕೋತೀವಿ, ಬಡ್ದಾಡ್ಯಾರ ಬಡ್ದಾಡ್ತೀವಿ, ಏನಾರ ಮಾಡ್ತೀವಿ ನಾವು, ಒದ್ರ್ಯಾಡ್ತೀವಿ, ಬೆಕ್ಕಾದ್ ಮಾಡ್ತೀವಿ. ಅದನ್ನೆಲ್ಲ ಕೇಳಾಕ ನೀವ್ ಯಾರ್ರಿ? ನಿಮ್ನೇನ್ ಹಿರಿತನ ಹೇಳಕ್ ಕರ್ಸೈತ್ನ ಇಲ್ಲೇ? ಸುಮ್ಮನೆ ನಿಂತು ಬಿಡ್ರಿ ನೀವು. ಯಾರು ಕರ್ದಾರನ ಇವ್ರನ್ನ ಹಿರಿತನ ಹೇಳಾಕ ಬಂದಾರ ಇಲ್ಲಿ ಹೇಳಾಕ?
ನಾನ ಕರ್ದನವ್ರನ್ನ, ನಾ ಕರ್ದನವ್ರನ್ನ ಇಬ್ಬರನ್ನು ಹಿರಿತನ ಹೇಳಾಕ. ಅಟ್ರನ್ನ ನಾನ ಕರ್ದನ್ ಹಿರಿತನ ಹೇಳ್ಬರ ಅಂತೇಳಿ. ಏನೀಗ ನಿಮ್ಗೇನ್ ಕೆಟ್ಟದ್ದು ಹೇಳಕತ್ತಾರ ಅವ್ರ? ಚಂದಾಗೆ ಬಾಳೆ ಮಾಡ್ಕೊಂಡು ಹೋಗ್ಪಾ, ಎದಕ್ ಸಾಲ ಮಾಡ್ತಿ ಅಂತ ಹೇಳಿ ಹಿರತ ಇದನ್ನ ಹೇಳ ಬುದ್ಧಿ ಹೇಳಾಕ್ ಬಂದಾರು. ಮತ್ತ ಅವ್ರಿಗೆ ಹೊಳ್ಳೊಳ್ ಮಾತಾಡ್ತೀರಿ.
ಯಾರಿಗ್ ಬೇಕಾಗೈತಿ ಬುದ್ಧಿ ಹೇಳುದು? ನನಗೆಲ್ಲ ಐತಿ ಬುದ್ಧಿ, ಯಾರೇನ್ ಹೇಳೋದು ಬೇಕಾಗಿಲ್ಲ ನನಗ.
ಹಾ, ಹೌದ್ ಹೌದ, ಬುದ್ಧಿ ಮಾತು ಹೇಳೋದ್ ಬೇಕಾಗಿಲ್ಲ ನಿಮಗ. ಬುದ್ಧಿ ನಿಮಗೆಲ್ಲ ಐತಿ. ಅದ ಕುಡಿಪ ಕೆಡು ನೀನು ಹಾಳಾಗು ಅಂತೇಳಿ ಹೇಳ್ತಾರಲ್ಲ, ಅವ್ರು ಮಾತ್ರ ಚಲೋ ನಿಮಗ. ಅಂತದ್ ಹೇಳ್ಬೇಕ್ ನಿಮಗ. ಗಂಡ ಹೆಂಡತಿ ಜಗಳ ನೀವ್ಯಾಕ್ ಬಂದಿರಿ ಹೇಳಾಕಂತೀರಿ ಅವ್ರಿಗೆ? ಗಂಡ ಹೆಂಡತಿ ಜಗಳ ನಾಲ್ಕು ಗೋಡೆ ಮಧ್ಯೆ ಮಾಡಿದ್ರಟ್ಟ ಅದು ಅವ್ರಿಗೆ ಸಂಬಂಧಪಟ್ಟಿದ್ದೆ. ಬಾಕಲಿಗೆ ಬಂದು ಹುಯಿ ಅಂತ ನಿಂತ್ರ ಮತ್ತ ಎಲ್ಲಾರು ಬರ್ತಾರು. ಇವ್ರಟ್ಟ ಯಾಕ ಊರನ್ ಮಂದಿ ಎಲ್ಲಾರು ಬರ್ತಾರ ಬುದ್ಧಿ ಹೇಳಾಕ.
ಬಾಳ್ ಮಾತಾಡಕತ್ತಿಲ್ಲ ನೀನ ಸುನಂದಿ, ನಿನ್ನ ಮತ್ತ ನಿನ್ನ ನೋಡ.
ಮಾತಾಡೋದೇನ್ ಮಾಡ್ಲಿ, ಮಾತಾಡೋದೇನ್ ಮಾಡ್ಲಿ? ಹೊಟ್ಯಾಗ ಸಂಕಟಕತ್ ನನಗ, ಹೊಟ್ಯಾಗ ಉರಿ ಬೀಳ್ತತ್ ನನಗ. ತಿಂದು ಸುಖಿ ಅಲ್ಲ, ಉಂಡು ಸುಖಿ ಅಲ್ಲ. 70,000 ರೂಪಾಯಿ ಸಾಲ ಅಂದ್ರೆ ಎಲ್ಲಿಂದ ಕೊಡ್ಬೇಕು? ಅವ್ರೇನ್ ಹಂಗ ಪುಕ್ಷಟಿ ಕೊಡ್ತಾರೋ ಬಿಡ್ತಾರೋ ಅವ್ರು ನಿನಗ? ಕೊಟ್ಟೆವಪ್ಪ ಬಳಸ್ಕೊಂಡಿ, ನಮಗೇನ್ ಬ್ಯಾಡ್ ರೊಕ್ಕ ರಂಗಣ್ಣ ಅಂತಾರೋರ ಅಂತಾರೋರ. ಕೇಳಾಕ್ ಬರ್ತಾರ, ಬಡ್ಡಿ ಬಡ್ಡಿ ಹಚ್ಚಿಟ್ಟಿರ್ತಾರಲ್ಲಿ. ಅಟ್ಟು ಕೊಡ್ಲಿಲ್ಲ ಅಂದ್ರೆ ಒದಿತಾರ. ಒಂದ್ ರೂಪಾಯಿಗೆ ಒಂದ್ ರೂಪಾಯಿ ವಸೂಲಿ ಮಾಡ್ಕೊಂಡು ಹೋಗ್ತಾರ. ಎಲ್ಲಿಂದ ಕೊಡ್ಬೇಕ? ಎಲ್ಲಿಂದ ಕೊಡ್ಬೇಕು ರೊಕ್ಕ? ಏನ್ ಮಾಡ್ತಿ ಕೊಡಾಕ? ನೀನ್ ಹೆಂಡತಿ ಮಕ್ಳು ಭಿಕ್ಷೆ ಬೇಡಕ್ ಹೋಗುನು? ನಿನ್ನ ಕಟ್ಕೊಂಡ್ ತಪ್ಪಿಗೆ ಅದೊಂದು ಉಳ್ದತೀಗ. ಅವ್ರು ಕೇಳಾಕ್ ಬಂದ್ರೆ ಒಳಗ್ ಹೊಕ್ಕೊಂಡ್ ಕುಂದಿರ್ತಿ, ನಮ್ಮನ್ ಬಿಡ್ತಿ ಮುಂದ್ ಮಾತಾಡಂತೇಳಿ. ಏನ್ ಹೇಳ್ಬೇಕು ಅವ್ರಿಗೆ? ಎಲ್ಲಿಂದ ಕೊಡ್ಬೇಕು ಅವ್ರಿಗೆ ರೊಕ್ಕನ?
ಮಾತಾಡ್ಲಿ ನೀ ಮಾತಾಡ. ಹೆಂಗಸೂರ್ ನಟ್ರನು ಗುಂಪು ಕಟ್ಕೊಂಡು ನನಗೆ ಬೇಕಂತ ಬೇಕಂತ ಮಾಡಾಕತ್ತಿಯಲ್ಲ ಇದನ್ನ, ನನ್ನ ಮಾನ ಮರ್ಯಾದೆ ತೆಗಿಬೇಕಂತನ ಇಷ್ಟ ಮಾತಾಡಕತ್ತಿಯಲ್ಲ ನೀನ. ಮಾತಾಡ ಮಾತಾಡ, ಬೇಕಂತ ಮಾಡಾಕತ್ತಿ ಇದನ್ನೆಲ್ಲಾರ್ನು. ಇವ್ರನ್ನೆಲ್ಲಾರ್ನು ಕರ್ಕೊಂಡು ನನ್ನ ವಿರುದ್ಧ ಇದನ್ನ ಮಾಡಾಕತ್ತಿಯಲ್ಲ ನೀನ. ಮಾಡ ಮಾಡ, ನೀನು ಮಾಡುದು ನನಗೆ ಕುಡಿತದ. ಏನು ಮಾಡ್ಬೇಕಂತೇಳಿ ನನಗೆ ಗೊತ್ತೈತೆ.
ಬಾಯಿಲಿ ಹೊಂಟೆಲ್ ಓಡಿ. ಓಡಿ ಹೊಂಟ್ರ ಮುಗಿದೋಕತನ ಅದ ಸಾಲದ್ದ. ಓಡಿ ಹೋಗೋದೊಂದ್ ಕಲ್ತಾನ, ಬರ್ತಾರ ನಾಳೆ ಮನಿಗೆ. ಅವಾಗ ಓಡಿ ಹೋದ್ರೆ ಯಾವ ಕೇಳ್ಬೇಕ?
ಪಾರಕ್ಕ, ಅವ ಹಂಗ ಮಾತಾಡಿದಂತೇಳಿ ಸಿಟ್ ಮಾಡ್ಕೋಬೇಡ್ರಿವ. ಸಿಟ್ಟಿನ ಹೇಳಿದಾಗ ಏನ ಮಾತಾಡಿದ. ಅಯ್ಯ ಇಲ್ಲಿ ಬಿಡ ಸುನಂದ, ನಾವೇನ್ ಸಿಟ್ ಮಾಡ್ಕೊಂಡಿಲ್ಲ. ಹಂಗ ಇರುದ ಮತ್ತ ಜಗಳಗಳು ಯಾರ ಮನ್ಯಾಗಿಲ್ಲ ಹೇಳು, ಎಲ್ಲಾರ ಮನ್ಯಾಗೂ ಇರುವ. ಏನ್ ಮಾಡುದ ಪಾರಕ್ಕ, ಎಲ್ಲಾರ ಮನ್ಯಾಗ ಇರುದ ಖರೆ, ಆದ್ರ ನನ್ನಂತ ಕರ್ಮ ಎಲ್ಲಿ ಇಲ್ವಾ, ಕರ್ಮ ಮಾಡೇ ಬಂದನ್ಯಾ ಖರೆ ಅಂದ್ರ. ಅಯ್ಯ ಏನಿಲ್ ಬಿಡ ಸುನಂದ, ಯಾರ ಮನ್ಯಾಗ ಇರುದಿಲ್ಲ ಜಗಳ, ಎಲ್ಲಾರ ಮನ್ಯಾಗ ಇರುದ. ಸಾಲ ಯಾರ ಮನ್ಯಾಗ ಇರುದಿಲ್ಲ, ಎಲ್ಲಾರು ಸಾಲ ಮಾಡಾರ. ಅದಕ್ಕೆ ಯಾಕೆ ಇಷ್ಟ ಇದನ್ ಮಾಡ್ತೀನಿ ನೀನು? ಹೋಗಯ್ಯವ, ನಿನ್ ಗಂಡ ಮಾತಾಡಿದ್ದನ್ನ ನಾವೆಲ್ಲಿ ಸಿಟ್ಟು ತಿಳ್ಕೊಳ್ಳುನು? ಹಂಗ ಮತ್ತ ಸಿಟ್ಟಿನ ಹೇಳಿದಾಗ ಒಂದೊಂದಾನ ಪಾರಕ್ ಒಂದಂದ್ಲೆ ಹೋಗ್ಲಿ ಬಿಡು, ಅದ್ರ ಸಂಬಂಧ ನೀ ಯಾಕ ಇದನ್ ಮಾಡ್ಕೋತಿ? ಹೌದು, ಎಲ್ಲಂಗೂಡನ್ ಕಡೆ ಸಾಲ ಮಾಡ್ಯಾನ ಇವ ರಂಗಣ್ಣ, ಅವ ಎದಕ್ ಕೊಟ್ಟಾನಂತ ಇವಂಗ್ ಸಾಲನ? ಏನೈತನ ಕಲವ, ಎದಕ್ ಕೊಟ್ಟಾರ, ಏನು ಏನು ಎಷ್ಟು ಕೊಟ್ಟಾರ ಏನು ಅನ್ನೋದು ಗೊತ್ತಿಲ್ಲ ನನಗೆ. ನನಗೆ ಗೊತ್ತೇ ಇಲ್ಲ ಇವ ಸಾಲ ಮಾಡ್ಯಾನಂತೇಳಿ. ನೀನು ಗೊತ್ತಾಗೈತೆ ನೋಡ್ ನನಗೆ. 70,000 ರೂಪಾಯಿ ಸಾಲ ಮಾಡ್ಯಾರ ಅವ್ರು ಹಚ್ಚಿಟ್ಟೆಲ್ಲಾನು. ಏನೋ 50 ಇಸ್ಕೊಂಡಿದ್ದಂತ, ಮತ್ತೊಮ್ಮೆ 15 ಇಸ್ಕೊಂಡಾನಂತ, ಮತ್ತೊಮ್ಮೆ 5 ಇಸ್ಕೊಂಡಾನಂತ. ಎದಕ್ ಇಸ್ಕೊಂಡಾನು, ಏನ್ ಮಾಡ್ಯಾನು ಏನು ಗೊತ್ತೇ ಇಲ್ಲ ನನಗೆ. 70,000 ರೂಪಾಯಿ ಸಾಲ ಐತಿ ನಿನ್ ಗಂಡನ್ ನನ್ನಂತೆ ಕಂತಾರ. ಅಲ್ಲ, ಮನಿಗೆಲ್ಲ ಮಾರಿಗೆಲ್ಲ ಎದಕ್ ಕೊಟ್ಟಿದ್ದಾನವ ಇವಂಗ 70,000 ರೂಪಾಯಿ ಸಾಲನ? ಅದು ಕುಡಿತಾನ ಅನ್ನೋದು ಗೊತ್ತೈತಿ, ಗೊತ್ತಿದ್ದು ಎದಕ್ ಕೊಟ್ಟಿದ್ದಾನವ? ಅಯ್ಯ ಕುಡಿಯಾಗ ಕೊಟ್ಟಿರ್ತಾರ ಮತ್ತ. ಹಾ, ಅವರು ಇಂಥದಕ್ಕ ಕಾಯ್ತಿರ್ತಾರ. ಮತ್ತ ಇವ ಕುಡ್ದು ಕುಡ್ದು ಸಾಲ ಮಾಡ್ಯಾನ ಅವ್ರ ಕಡೆ, ಅವರು ಕೊಟ್ಟಾರ ಮತ್ತ. ಕೇಳಿ ಕೇಳ್ದಾಗೆಲ್ಲ ಕೊಟ್ಟು ಅಷ್ಟು ರೊಕ್ಕ ಮಾಡಿಟ್ಟಾರ ನೋಡೋರಿಗೆ. ಅಲ್ಲ, ಕೊಟ್ರ ಒಂದ್ 10-15 ಆಗಿರ್ಬೇಕು ಆ ಕುಡಿಯಾಕ ಕೊಟ್ರ. 70,000 ರೂಪಾಯಿ ಸಾಲ ಎದಕ್ ಕೊಟ್ಟಿದ್ದಾನವ? ಏನೈತನ ಪಾರಕ್ಕ, ಗೌಡ್ರು ಹಂಗ ಮಾಡುದಿಲ್ ಬಿಡ್ವಾ, ಪಾಪ ದೇವ್ರಂತ ಮನುಷ್ಯರವ್ರು. ಹಾ, ಏನಾರ ಕೊಟ್ರು ನನ್ ಮುಂದೆ ಹೇಳ್ತಾರವ್ರು, ಹಿಂಗ ವಾಯ್ಸ್ಕೊಂಡ್ ರಂಗಣ್ಣ ಅಂತೇಳಿ. ಮತ್ತವ್ರು ಹೊಳ್ಳಿ ಕೇಳುದೂ ಇಲ್ಲ, ಕೊಡ್ವಾ ನೀನ ಅಂತೇಳಿ, ನಾ ಒಂದ್ ಕಡೆ ಇಸ್ಕೋತನ್ ತಗೋವಾ ಅಂತಾರ. ಅದ ಇವ್ ನೋಡೇವ ಎಲ್ಲನ್ಗೌಡ ಅವ್ರ ತಮ್ಮ ಆಗಿದ್ದ, ಒಂದ್ ಈಟು ಅಂತ ಗುಣ ಇಲ್ವಾ, ಶಿವನ್ಗೌಡ್ರಟ್ಟು ಗುಣ ಇಲ್ ಬಿಡುವ ಇವನ್ ಕಡೆ. ನೀ ನೋಡಿರ ಎಷ್ಟು ಚಂದ ಮಾತಾಡ್ತೀಯ ಪಾರಕ್ಕ, ಅದ ನೀನ್ ನಿನಗೇನ್ ಇದಾಳಲ್ಲಕಿ ತಾಯವ್ವ ಎಲ್ಲನ್ಗೌಡನ್ ಹೆಂಡ್ತಿ. ಹ್ಞೂ, ನೀನ್ ಹೋಗೇನಿ ಹೆಂಗ್ ಮಾತಾಡತಾಳಂದಿ, ಸೊಕ್ಕಿಲೆ ಮಾತಾಡಕತ್ತಾಳ. ಹಂಗದ ಬಿಡ ಸುನಂದ. ಮತ್ ಹಂಗಾಗೆ ನೋಡು ನಮ್ಮ ಮನಿ ಬ್ಯಾರೆ ಆಗಿದ್ದು, ಹೊಂದ್ಕೊಳ್ಳೆ ಇಲ್ಲಕ್ಕೆ ಯಾರು ಕೂಡುನು ತಂದ ನಡಿಬೇಕಂತಾಳ. ಮತ್ತ ಹಂಗಾಗಿ ನಾವು ಅವ್ರದವ್ರಿಗೆ ಕೊಟ್ಟು ನಮ್ಮದ್ ನಾವು ನಾವು ಮಾಡ್ಕೊಕತ್ತೀವಿ. ಮತ್ ಏನ್ ಮಾಡಕತ್ತೀನ, ಎಲ್ಲಿ ದಿನ ಒಂದಕ್ಕೂ ಜಗಳ ಮಾಡುದಂತೇಳಿ ಸುಮ್ಮನೆ ದೂರ ಉಳಿದ್ಬಿಟ್ಟೇವ ನಾವು. ಈಗ ನೋಡು, ನನ್ ಕೂಡ ಮಾತಾಡುದಿಲ್ಲ ಆಕಿ, ಮಾತ್ ಬಿಟ್ಟ ಬಾ ದಿನ ಆತು, ಒಂದ್ 3-4 ವರ್ಷ ಆತ್ ನೋಡು. ಎದಕ್ ಬಿಟ್ಟಾಳ ಏನೋ ಒಟ್ಟ ಸುಮ್ ಸುಮ್ನೆ ಇರಾಕತ್ಲ. ಹಂಗಾಗಿ ನಾನು ಮಾತಾಡ್ಸಕ ಹೋಗುದಿಲ್ಲ ಮತ್ತ. ಅಯ್ಯ ಹೋಗ್ಲಿ ಬಿಡ ಪಾರಕ್ಕ, ಆಕಿಯಿಂದ ನಿಂದ ಏನ್ ತರಿ ನಿಂತತಿ, ಬಿಟ್ರು ಬಿಡ್ತಾಳ, ಅಲ್ಲೇ ಇರ್ತಾಳ, ಯಾರ್ ನೀನ್ ಮಾಡ್ತಾಳು? ಹಂಗಂತ ಸುಮ್ನೆ ಆಗೇನ್ ನಾನು. ಅಲ್ಲ ಸುನಂದ, ನೀ ಕೇಳ್ಬೇಕಿಲ್ಲ ಅವ್ರನ್ನ, ಎದಕ್ ಕೊಟ್ಟಿರಿ ಏನು ಅನ್ನೋದನ್ನ. ಅಯ್ಯ ಪಾರಕ್ಕ, ನೀನ್ ಹೋಗಿದ್ಲ ಅವ್ರ ಮನೆಗೆ ಹೋಗಿದ್ಲಿಕಿನು ಸುನಂದಾನ ಕೇಳ್ಯಾಳ, ಎಲ್ಲಾ ಕೇಳ್ಯಾಳ ಅಂತ ಏನು ಹೇಳಿಲ್ ನೋಡವ್ರು. ಹೂನಾ ಪಾರಕ್ಕ, ಹೋಗಿದ್ ನಿನ್ನೆ ಕೇಳಿನಿ, ನನಗ್ ಗೊತ್ತಿಲ್ದ ಎದಕ್ ಕೊಟ್ರಿ ನೀವು, ನನಗೇನು ಗೊತ್ತೇ ಇಲ್ಲ ನೀವು ಸಾಲ ಕೊಟ್ಟಿದ್ದು ಬಿಟ್ಟಿದ್ದು, ಅದ್ ಹೆಂಗ ಕೊಟ್ರಿ ನೀವು ಅಂತ ಕೇಳಿನಿ ನಾನು. ಏನಂದ್ರ ಅದಕ್ಕ ಎದಕ್ ಕೊಟ್ಟಾರಂತ? ಅದು ಗಂಡ್ಮಕ್ಳ ವ್ಯವಹಾರ, ಅವರೆಲ್ಲ ಮಾತಾಡ್ತಾರು, ನಿನ್ ಗಂಡನ್ ಕಳ್ಸೋಗು, ನೀ ಯಾಕೆ ಬಂದಿ ಅಂತಾಳಕಿ ತಾಯವ್ವ. ಅಯ್ಯಯ್ಯ ಬಾರಿ ಆತ್ ಬಿಡಾಕಿದ ಗಂಡ್ಮಕ್ಳ ವ್ಯವಹಾರ ಅಂತ. ಕುಡುಕ್ ಗಂಡದ್ದಾರ ಏನ್ ಮಾಡ್ಬೇಕಂತ? ನಾನು ಹಂಗ ಕೇಳಿನಿ ಕಲವ. ಅಯ್ಯ ಬಿಡುವ ಗಂಡ್ಮಕ್ಳ ವ್ಯವಹಾರ ಅನ್ನಕ ನನ್ನ ಗಂಡ ಕುಡ್ಕೊಂತ ಅಡ್ಡಾಡ್ತಾನು, ಅವನ ಮೇಲೆ ಬಿಟ್ರ ನಂದು ಬಾಳೆ ಆಗುದಿಲ್ಲ, ನೀವು ನನ್ ಮುಂದೆ ಹೇಳ್ರಿ ಎದಕ್ ಸಾಲ ಕೊಟ್ಟಿರಿ ನೀವು ಅಂತೇಳಿ ಬಿಡ್ಲೇ ಇಲ್ಲ ನಾನು. ಏನಂದ್ರ ಅದಕ್ಕ? ಏನಂತಾರ? ನಿನ್ ಗಂಡ ಇಸ್ಕೊಂಡ್ ಹೋಗ್ಯಾನಂತಾರ. ನಿನ್ ಗಂಡ ಕೊಟ್ಟೇವ್ ನಾವು, ಅದ್ರಾಗು ಬಾಂಡ್ ಪೇಪರ್ ಮೇಲೆ ಸಹಿ ಮಾಡಿಸ್ಕೊಂಡಾರಂತ. ಅದ್ರಾಗ ಏನ್ ಬರ್ಸ್ಕೊಂಡಾರು ಏನು ಅನ್ನೋದು ಯಾರಿಗೂ ಗೊತ್ತಿಲ್ಲ. ಅವಾರ ಓದ್ಯಾನ ಇಲ್ಲ ಅಂತ ನಾನು ಬರೀ ಮುಂದೆ ಇದು ಸಹಿ ಮಾಡು ಮುಂದೆ ಎಲ್ಲಿ ಓದ್ಬೇಕು, ರೊಕ್ಕ ಹರ್ಕತ್ತಾಗಿರ್ತಾವ ಅವಾಗ. ಇಸ್ಕೊಂಡ್ ಹೋಗಿರ್ತಾನ, ರೊಕ್ಕ ಕೊಟ್ರ ಸಾಕಂತೇಳಿ ಅವ್ರ ದೇವ್ರ ಅಂತೇಳಿ ಸಹಿ ಮಾಡಿರ್ತಾನವ. ಏನು ಓದಿರ್ದಿಲ್ಲ ನೋಡು ಸುನಂದ, ಹಂಗ ಆಗಿರ್ತದ.
ಅದು ಕರೆ ರತ್ನಕ್ಕ, ಮತ್ತೇನ್ ಮಾಡಾಕತ್ತೀನಿ? ಇಸ್ಕೊಂಡ ಬಿಟ್ಟಾನ. ಏನು ತಿಳಿಯವಲ್ವಾ ನನಗ. 70,000 ರೂಪಾಯಿ ಸಾಲ ಅಂತ, ಅದಕ್ಕೆ ಬಡ್ಡಿ ಎಟ್ ಹಚ್ಚಾರ ಯಾರಿಗ್ ಗೊತ್ತ, ಎಟ್ ಮಾಡ್ಯಾರ ಏನು. ಅಯ್ಯ ಹಚ್ಚಿರ್ತಾರ ಮತ್ತ ಬಡ್ಡಿ ಹಚ್ಲಂಗ ಅವ್ರು ಬಿಡ್ತಾರು. ಒಂದ್ ರೂಪಾಯಿಗೆ ಒಂದ್ ರೂಪಾಯಿ ಯವ್ವ, ಒಂದ್ ರೂಪಾಯಿ ಕಡಿಮೆ ಆದ್ರೂ ತಗೋದಿಲ್ಲ ಅವ್ರು. ಏನ್ ಮಾಡ್ಬೇಕ ಪಾರಕ್ಕ, ನಾನು ಎಲ್ಲಿಂದ ಹರಿಲೇವ ಇಂಥ ಗಂಡು ಜೋಡಾಗ್ಯಾನ ನನಗ? ಎಲ್ಲಿಂದ ಕೊಡ್ಲೇವ ನಾ 70,000 ರೂಪಾಯಿ ಅಂತ ಎಲ್ಲಿಂದ ಕೊಡ್ಲೇವ? ಏನ್ ಮಾಡ್ಲಿ, ಒಂದು ತಿಳಿದಂಗ ಆಗೈತೆ ಪಾರಕ್ಕ ನನಗ. ತವ್ರ ಮನಿಂದ ತರ್ಬೇಕಂದ್ರ ಎಲ್ಲಿ ಕೇಳೇವ? ನನ್ನ ಸಂತಿಗೆ ಅದಕ್ಕೆ ಇದಕ್ಕೆ ಅವ್ರ ಕೊಡ್ತಾರ ಪಾಪ. ನಮ್ಮವ್ವ ನಮ್ಮಪ್ಪ ಏನ್ ಮಾಡ್ಬೇಕ ಪಾರಕ್ಕ? ಅಣ್ಣಗ ಮದುವೆ ಆಗೈತ್ವ, ಅವಂಗೂ ಹೆಂಡತಿ ಮಕ್ಳು ಇರುದಿಲ್ಲ ಪಾಪ. ಕೊಡಂದ್ರ ಎಲ್ಲಿಂದ ಕೊಡ್ಬೇಕವ? ಅವ್ನ ಹೆಂಡತಿ ಯಾಕೆ ಕೊಟ್ಟು ಕೊಡ್ತಾಳ ಹೇಳು? ಅವ್ರದವ್ರಿಗೆ ಜೀವನ ರಗಡ್ ಆಗಿರ್ತೈತಿ, ಇನ್ನೊಬ್ಬರ ಜೀವನ ನೋಡ್ರಂದ್ರ ಅವ್ರು ಯಾಕೆ ನೋಡ್ತಾರ ಹೇಳು ಪಾರಕ್ಕ? ನನ್ನ ಮಗನ ಇಟ್ಕೊಂಡಿದ್ದ ಹೆಚ್ಚಿಂದವ್ರು ನನ್ನ ತವ್ರ ಮನ್ಯಾಗ. ಈಗ ಈಗ ಹೋಗಿ ಅಟ್ಬೇಕಾಗೈತಿ ಇಟ್ಬೇಕಾಗೈತಿ ಅಂತೇಳಿ ಯಾವ ಮಕ್ಕ ಇಟ್ಕೊಂಡು ಕೇಳಿವ ನಾನು? ಇದ್ ಒಂದ್ ಎಕರೆನ ಬಡ್ಡ್ಯಾಗ ಹಾಕೈತಿ. 2 ವರ್ಷದಿಂದ ಬಡ್ಡ್ಯಾಗ ಹಾಕ್ಯಾನ ಪಾರಕ್ಕ, ಇವ ಹಾಕ್ಯಾನ. ಸಾಲ ಮಾಡಿದ್ದ ಈಡಗೆ ಅದನ್ನ ಹರಿಯಾಕಂತೇಳಿ ಹೊಲ ಬಡ್ಡ್ಯಾಗ ಹಾಕಿ ಸಾಲ ಹರಿದತಿ. ಈಗ ಹೊಲಾನು ಇಲ್ಲಿ ಕೈಯಾಗ. ನಾನು ಮಂದಿ ಅರ್ಬಿ ಹೊಲ್ಕೊಂತ ದುಡ್ಕೊಂತ ತಿನ್ಕೊಂತ ಹೊಂಟನಿ. ಈಗ ನೋಡಿರ ಮತ್ತೆ ಇಷ್ಟು ಸಾಲ ಅಂತ ಏನ್ ಮಾಡ್ಲಿ ಪಾರಕ್ಕ? ನಾ ಎಲ್ಲಿಂದ ಹರಿಲೇವ? ನನಗೆ ಕರೆಗುವ ಜೀವನನ ಬ್ಯಾಡಾಗ್ಬಿಟ್ಟೈತ್ವ ನನಗೆ. ಅವೇನ್ ಎಲ್ಲನ ಕೂಡ ಮನಿ ಅದಾನವ, ಏನ್ ಮಾಡಾಕು ಹೆಸುದಿಲ್ಲ ಪಾರಕ್ಕ. ಅವ ರೊಕ್ಕ ಬರ್ತತಂದ್ರ ಎಲ್ಲದಕ್ಕೂ ತಯಾರದಾನವ. ಅವ್ನ ರೊಕ್ಕ ಹೆಂಗ್ ಕೊಡ್ಲೇವ ನಾನು? ಸುನಂದ, ಅದಕ್ಕೆ ಅಳತಿಯೇನ? ಬಿಡು, ಎದಕ್ ಅಳತಿ? ಅಲ್ಲ ಬಂದಾಗಿಂದ ನೋಡಾಕತ್ತನ್ವ, ಬರೀ ಅಳುದ ಮಾಡಾಕತ್ತಿ. ಕಣ್ಣೀರ್ ಒರ್ಸ್ಕೊ ನೀನು. ಏನಾರ ಮಾಡಾಕ್ ಬರ್ತತಿ, ಮೊದ್ಲ ಅಳು ನಿಂದ್ರಸ್ ನೀನು. ಅಳಾಕೋಬೇಡವಾ, ಕಣ್ಣೀರ್ ಒರ್ಸ್ಕೊ. ಅಯ್ಯಯ್ಯ ಎಲ್ಲನ್ಗೋಡ, ಅವೇನ್ ಹುಲಿ ಅದಾನ ಕಡ್ಡಿ ಅದಾನ, ಅವ್ಗ ಯಾಕೆ ಹೆದರ್ತೀಯ ಸುನಂದ ನೀನು? ಅಲ್ಲ ಸಾಲ ಕೊಡ ಮುಂದೆ ನೀನ್ ಕೇಳ್ಯಾನ ಅವ ಕೊಡ್ತಾನಂತ ಹೇಳಿ ನೀನು ಕೇಳಲೆ ಕೊಟ್ರ ನೀ ಏನ್ ಮಾಡ್ಬೇಕು? ಅಯ್ಯಯ್ಯ, ನೀ ತಗೊಂತ ಕುಂತಿ ಅಂದ್ರ ಹೆದರ್ಸಾರು, ಹೆದರ್ಸೇ ಬಿಡ್ತಾರ. ಹೆದರಾಕ್ ಹೋಗ್ಬಾರ್ದವ್ರಿಗೆ. ನೋಡ್ವಾ ಸುನಂದ, ನೀನು ಗಟ್ಟಿ ಆಗ್ಬೇಕು. ನೀನು ಅದನ್ನಂತಾರು ಇದನ್ನಂತಾರು, ಬಂದ್ ಕೇಳ್ತಾರು ಸಾಲ ಹಂಗ ಹಿಂಗ ಅಂತೇಳಿ ಹೆದರ್ಕೊಂತ ಕುಂತಿ ಅಂದ್ರ ಹೆದರ್ಸೇ ಬಿಡ್ತಾರ ಅವ್ರು. ಇದ್ದಿದ್ದೊಂದ್ ಮನಿನೂ ಖಾಲಿ ಮಾಡ್ತಾರ ಅವ್ರು, ಅದಕ್ಕೇನ್ ಹೆಸುದಿಲ್ಲ ಅವ್ರು. ಹೆದ್ರೀರ್ ಮುಗಿತ್ ನೋಡು, ಹೆದರ್ಸೇ ಬಿಡ್ತಾರ ಅವ್ರು. ಊರ್ ಬಿಡ್ಸಾಕು ಹೆಸುದಿಲ್ಲ ಅವ್ರು. ನೀ ಯಾಕೆ ಹೆದರ್ತಿ ಅವ್ರಿಗೆ? ನಿನಗೆ ಹೇಳ್ಕೊಟ್ಟಾರ ಅವ್ರ ಸಾಲ? ನೀನು ಕೊಟ್ಟಾರ ಅವ್ರ? ನಾ ಹೇಳ್ತಂತಡಿ ಗೌಡ್ರಿಗೆ, ಎದಕ್ ಕೊಟ್ಟಾನು, ಏನಾಗೈತಿ, ಆ ಬಾಂಡ್ ಪೇಪರ್ ಮೇಲೆ ಏನಂತ ಬರ್ಸ್ಕೊಂಡಾನು ಅಂತ ಹೇಳಿ ಕೇಳಂತ ಹೇಳ್ತಂತಡಿ, ವಿಚಾರಿಸ್ತಾರ ಅವ್ರೆಲ್ಲ. ನೀನು ಅಳುದು ಕರಿದು ಮಾಡಕ್ ಹೋಗ್ಬೇಡ, ಗಟ್ಟಿ ಆಗ್ಬೇಕು ನೀನು. ಏನ್ ಗಟ್ಟೆ ಪಾರಕ್ಕ, ನನ್ನ ಕರೆಗುವ ಸಾಕಾಗಿ ಹೋಗೈತಿ. ಅಲ್ಲ ಎದಕ್ ಸಾಲ ಮಾಡಿ ಅಂತ ಕೇಳಿರಿ ಇವ್ನ ನನ್ನ ಗಂಡನ. ನೋಡಿದೇನ ಅವನ್ನ ಹೊಡ್ಯಾಕ ಬರ್ತಾನ ಹಂಗ. ಹೊಡಸ್ಕೊಂಡಿದ್ದು ನಿನ್ ತಪ್ಪದ. ಹೊಡಿ ಮಟ ನೀ ಯಾಕೆ ಬಿಡ್ಬೇಕ? ತಗೊಂಡ್ ನಿಂದಿರ್ಬೇಕು ಒಂದ್ ಕಟ್ಗಿ ಅವಂಗ. ಅವಂಗ ಸಡ್ಲ್ ಕೊಟ್ಟಿ ನೀನು, ಬೇದದ್ದು ಬೇಸ್ಕೊಂಡ ಹೊಡೆದಿದ್ದು ಹೊಡಸ್ಕೊಂಡ, ಹಂಗೆಲ್ಲ ಮಾಡಕ ಸಡ್ಲ್ ಕೊಟ್ಟಿ ನೀನು, ಅದಕ್ಕ ಟೇಗರಾಡಕತ್ತಾನವ. ಇನ್ನೊಮ್ಮೆ ಏನಾರ ಹೊಡೆದಂದ್ರ ಒಂದ್ ಕಟ್ಗಿ ತಗೊಂಡ್ ನಿಂದ್ರ ಅಂದ್ರ ಗೊತ್ತಾಕತ್ತ ಅವಂಗ. ನಾವು ನೋಡೇ ನೋಡ್ತೇವೆ ನೋಡೇ ನೋಡ್ತೇವೆ, ಹಂಗ ಹೊಡ್ಯಾಕ ಬರ್ತಾನ. ಏನೇನ ಇಷ್ಟ ಶಕ್ತಿ ಐತಿ ಅನ್ನಾರಂಗ ದುಗ್ಸಿರ್ ಬೀಳ್ತಾನ ಮತ್ತ. ಯವ್ವ, ಕುಡುದ್ ಕುಡುದ್ ಏನ್ ಉಳ್ದತವನಂತೆಕ ಎಲ್ಲ ಬಟ್ಟ ಉಳ್ದ ನೋಡು. ಏನು ಶಕ್ತಿ ಇಲ್ಲ, ಮತ್ತಷ್ಟು ಮಾತಾಡ್ತಾನ ಮ್ಯಾಲ. ಸುನಂದ, ನೀನು ಧೈರ್ಯ ತಗೋಬೇಕ. ಅವ್ರೇನು ಹಂಗ ಹೆದರ್ಸ್ಕೊಂತ ಹೊಕ್ಕಾರ, ಅವ್ರಿಗೆ ಯಾಕೆ ಹೆದರ್ತಿ ನೀನು? ಮಾತಾಡಕ್ ಬರ್ತದ ಸುಮ್ನೇರು. ಮನಿಗ್ ಬಂದ್ರ ಹೇಳೋರಿಗೆ ನೆಟ್ಟಗ. ನನಗೇನು ಹೇಳಿಕೊಟ್ಟಿಲ್ಲ ನೀವು ಸಾಲ, ಯಾವನ್ ಕೊಟ್ಟಿರಿ ಅವನ್ನ ಕೇಳೋಗಂತ ಹೇಳಿ ಚಂದಾಗಿ ಹೇಳೋರಿಗೆ. ಹೆಚ್ಚಿಗೆ ಏನಾರ ನಿಗ್ರಾಡಿರ್ನ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾನಂತ ಹೇಳೋರಿಗೆ. ಅವರು ಹೆದ್ರಿ ಹಂಗ ಹೆದರ್ಸ್ಕೊಂತಾನ ಹೊಕ್ಕಾರ. ನಾವು ಚಂದಾಗಿ ನಿಂದಿರ್ಬೇಕು ಅವ್ರಿಗೆ ಎದ್ರ ಅಂದ್ರೆ ಬಗ್ತಾರ ಅವ್ರು. ಅಲ್ಲ ಸುನಂದ, ನೀ ಯಾಕೆ ಹೆದರ್ತಿ? ನೀ ಇಸ್ಕೊಂಡೇನ ಸಾಲ? ಅವ್ ಇಸ್ಕೊಂಡ ಕುಡ್ದು ಬಂದ್ರ ನೀ ಏನ್ ಮಾಡ್ಬೇಕು ಪಾಪ? ಬೇಡ ಸುನಂದ, ಏನಾಗುದಿಲ್ಲ. ಅವ್ರು ಬಂದಾಗ ಚಂದಾಗಿ ಹೇಳಿ ಕಳ್ಸೋರ್ಗೆ, ಅಂದ್ರೆ ನಿನ್ ಮನಿ ಅಂತಕ ಬರುದಿಲ್ಲ ಅವ್ರು. ಆತ ಪಾರಕ್ಕ ಹೇಳ್ತಾನಿ. ಅಲ್ಲ ಸುನಂದ, ಕೋಟಿಗಟ್ಲೆ ಸಾಲ ಮಾಡಿದಾರೆ ಹೆದರುದಿಲ್ಲ, ನೀ ಏನ ಒಂದ್ 70,000 ರೂಪಾಯಿ ಹೆದ್ರಾಕತ್ತಿ? ಏನಾಗುದಿಲ್ಲ ಬಿಡ.
ಬಿಡು ಬಿಡು, ಏನಾಗುದಿಲ್ಲ. ಏನಾರ ತಿಂದಿಯಾ ಇಲ್ಲ? ಏನಾರ ಮಾಡಿಲ್ಲ ಅಡಿಗೆ? ಇಲ್ಲ ಅಂದ್ರ ಬಾ, ನಮ್ಮ ಮನ್ಯಾಗ ಊಟ ಮಾಡಂತೆ. ನನ್ ಸಸಿ ರೊಟ್ಟಿ ಮಾಡಾಕತ್ತಿದ್ಲು, ಅಲ್ಲೇ ತಿಂದ್ ಬರುವಂತೆ ರೊಟ್ಟಿ. ಬಾ ಬಾ ಅತ್ತ ಹೋಗುನಂತ. ಇಲ್ಲ ಪಾರಕ್ಕ, ಉಪ್ಪಿಟ್ಟು ಮಾಡಿದ್ನಿ, ತಿಂದನಿ. ಅವ ತಿಂದಿಲ್ಲ ನನ್ ಗಂಡ, ಹಂಗ ಹೋಗ್ಯಾನು. ಒಂದೆರಡು ರೊಟ್ಟಿ ಬಡಿತೇನಿ, ಮತ್ತೆ ಬ್ಯಾರೆ ಏನು ತಿನ್ನುದಿಲ್ಲ ಅವ. ನಾನು ಭಾಳ ಉಣ್ಣುದಿಲ್ಲ. ಬಿಸಿ ರೊಟ್ಟಿನ ಒಂದ್ ರೊಟ್ಟಿ ತಿಂದಿರ್ತಾನ. ಮತ್ತೆ ಎಲ್ಲಿ ಇದನ್ ಮಾಡಕ್ ಹೋಗ್ಲಿ. ಇಲ್ಲಿ ತಗೋ, ನಾನು ಮಾಡ್ತಾನಂತ ರೊಟ್ಟಿ ಈಗ. ನಾ ಕೊಟ್ಟು ಕಳಿಸ್ಲ ಹಂಗಾರ ಒಂದ್ ನಾಲ್ಕೈದು ರೊಟ್ಟಿ? ಬ್ಯಾಡ ಬ್ಯಾಡ ಪಾರಕ್ಕ, ನಾನು ಮಾಡ್ತೇನೆ ಈಗ. ಹ್ಞೂ ಆತ್ ತಗೋ ಹಂಗಾರ, ನಮ್ದು ಹಾರ ಎತ್ತು ತಗೋವ, ಇಲ್ಲೇ ನಿಂತೀವಿ ನಾವು, ಬರ್ತೇವಂತ ತಗೋ ನಾವು. ಹ್ಞೂ ಆತ ಪಾರಕ್ಕ, ಒಂದಿಟ ಗೌಡ್ರಿಗೆ ಹೇಳೇವ, ಅದು ಏನೈತೆ ಅಂತ ಹೇಳಿ ಕೇಳನ್ನ. ಬಾಂಡ್ ಪೇಪರ್ನಾಗ ಏನು ಬರ್ದು ಕೊಟ್ಟಾನು ಅವ, ಎದಕ್ಕೆ ರೊಕ್ಕ ಇಸ್ಕೊಂಡಾನು ಅನ್ನೋದು ಒಂದಿಟ ಕೇಳನ್ನ. ಹ್ಞೂ ಹ್ಞೂ ಆತ್ ತಗೋ, ಹೇಳ್ತೇನಂತ ನಾನು. ಹ್ಞೂ ಆತ್ ತಗೋರ ಸುನಂದ, ಕೆಲಸ ಐತಿ, ಹೊಕ್ಕೆ ತಗೋ ನಾವು. ಸುನಂದ, ನಾನು ಹೊಕ್ಕೇನ್ ತಗೋರ್ವಾ. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.